ನಿಮ್ಮ ಮೊದಲನೇ ಪ್ರಶ್ನೆ, ಚಿತ್ರದುರ್ಗದ ಕೋಟೆಯನ್ನು ನಿರ್ಮಿಸಿದವರು ಯಾರು? ಆಪ್ಷನ್ ಎ ಅಶೋಕ, ಬಿ ಚಾಲುಕ್ಯರು, ಸಿ ಟಿಪ್ಪು, ಡಿ ಬಾಬರ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಚಾಲುಕ್ಯರು. ನಿಮ್ಮ ಎರಡನೇ ಪ್ರಶ್ನೆ, ಯಾವ ಪ್ರಾಣಿಯು ತಲೆ ಕೆಳಗೆ ಮಾಡಿ ನಡೆಯಲು ಸಾಧ್ಯವಿಲ್ಲ? ಆಪ್ಷನ್ ಎ ಆನೆ, ಬಿ ಹುಲಿ, ಸಿ ಕಾಂಗರೋ, ಡಿ ನಾಯಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಕಾಂಗುರೋ. ನಿಮ್ಮ ಮೂರನೇ ಪ್ರಶ್ನೆ, ನೀನು ನನಗೆ ರಕ್ತವನ್ನು ಕೊಡು, ನಾನು ನಿನಗೆ ಸ್ವಾತಂತ್ರ್ಯವನ್ನು ನೀಡುತ್ತೇನೆ ಎಂದು ಹೇಳಿದವರು ಯಾರು? Option A Netaji, B Gandhiji, C Ambedkar, D Nehru. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ನೇತಾಜಿ ಸುಭಾಷ್ ಚಂದ್ರ ಬೋಸ್. ನಿಮ್ಮ ನಾಲ್ಕನೇ ಪ್ರಶ್ನೆ, ಗೆಳೆತನದ ಪ್ರತೀಕವಾಗಿರುವ ಮಹಾಭಾರತದ ಎರಡು ಪಾತ್ರಗಳು ಯಾವುವು? Option A Draupadi Krishna, Bhima Arjuna, C Bhishma Dharmaraya, D Karna Duryodhana. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ಣ ದುರ್ಯೋಧನ. ನಿಮ್ಮ ಐದನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಆಪಲ್ ಬೆಳೆಯುವ ರಾಜ್ಯ ಯಾವುದು? Option A Andhra Pradesh, B Madhya Pradesh, C Assam, D Jammu ಮತ್ತು ಕಾಶ್ಮೀರ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಜಮ್ಮು ಮತ್ತು ಕಾಶ್ಮೀರ. ನಿಮ್ಮ ಆರನೇ ಪ್ರಶ್ನೆ, ಬಿಳಿ ಆನೆಗಳ ನಾಡು ಎಂದು ಯಾವ ದೇಶವನ್ನು ಕರೆಯುತ್ತಾರೆ? Option A Thailand, B Iceland, C America, D Bharat. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಥೈಲ್ಯಾಂಡ್. ನಿಮ್ಮ ಏಳನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿ ಯಾವುದು? ಆಪ್ಷನ್ ಎ ಡಾಲ್ಫಿನ್, ಬಿ ಮೀನು, ಸಿ ಕಪ್ಪೆ, ಡಿ ಸೀಗಡಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಡಾಲ್ಫಿನ್. ನಿಮ್ಮ ಎಂಟನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ವಾಕ್ಯ ಯಾವುದು? ಆಪ್ಷನ್ ಎ ಸತ್ಯಮೇವ ಜಯತೆ, ಬಿ ವಂದೇ ಮಾತರಂ, ಸಿ ಜೈ ಹಿಂದೂ, ಡಿ ಜನಗಣಮನ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಸತ್ಯಮೇವ ಜಯತೆ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಮೂಲಂಗಿಯನ್ನು ತಿನ್ನುವುದರಿಂದ ಯಾವ ರೋಗವು ಗುಣವಾಗುತ್ತದೆ? ಆಪ್ಷನ್ ಎ ಕ್ಯಾನ್ಸರ್, ಬಿ ಹೃದಯಾಘಾತ, ಸಿ ಕರೋನಾ, ಡಿ ಪೈಲ್ಸ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಹೃದಯಾಘಾತ. ನಿಮ್ಮ 10ನೇ ಪ್ರಶ್ನೆ, ಯಾವ ಹೂವನ್ನು ಹೂಗಳ ರಾಣಿ ಎಂದು ಕರೆಯುತ್ತಾರೆ? ಆಪ್ಷನ್ ಎ ಸಂಪಿಗೆ, ಬಿ ಮಲ್ಲಿಗೆ, ಸಿ ಕಾಕಡ, ಡಿ ಗುಲಾಬಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಮಲ್ಲಿಗೆ. ನಿಮ್ಮ 11ನೇ ಪ್ರಶ್ನೆ, ಕಿಚಡಿ ಯಾವ ದೇಶದ ರಾಷ್ಟ್ರೀಯ ಆಹಾರವಾಗಿದೆ? Option A America, B Japan, C Dubai, D Thailand. ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ.